ಹಿಂದೂಗಳನ್ನ ಒಂದ್ ರೀತಿ ಎರಡನೇ ದರ್ಜೆಯ ಪ್ರಜೆಗಳಾಗಿ ನೋಡುವಂತ ಪದ್ಧತಿಯನ್ನ ಈ ದೇಶದಲ್ಲಿ ಜಾರಿಗೆ ತಂದವರು ಯಾರು ಅಂತ ಹೇಳಿದ್ರೆ ಅದು ನೆಹರು. ಅಲ್ಲಿಂದ ಶುರು ಆದ್ಮೇಲೆ ಒಂದೊಂದೇ ಅಮೆಂಡ್ಮೆಂಟ್ಗಳು ಅವ್ರ ಪರವಾಗಿ ಮಾಡಕ್ ಶುರು ಮಾಡಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಮನಮೋಹನ್ ಸಿಂಗ್ ಅವರು ಒಂದು ಬಿಲ್ ತಂದ್ರು. ಅವರು ಮನೆಯೊಳಗೆ ಹೋಗೋವಾಗ ಎಕ್ಸಿಟ್, ನರೇಂದ್ರ ಮೋದಿ ಅವ್ರು ಬರಕ್ ಮುಂಚೆ ಒಂದ್ ಮೂರ್ ತಿಂಗಳ ಹಿಂದೆ ಒಂದು ಬಿಲ್ ಪಾರ್ಲಿಮೆಂಟ್ ಅಲ್ಲಿ ತಂದ್ರು. ಎಲ್ಲದಕ್ಕೂ ಲಿಮಿಟ್ ಇದೆ, ಅಂದ್ರೆ ಬೇರೆ ಬೇರೆ ನಮ್ಮ ಹಿಂದೂ ಕಾಯ್ದೆಗಳಿಗೆ. ಅವರ ಅವ್ರೇನ್ ತಂದ್ರು ಕೂಡ ಅದಕ್ಕೆ ಲಿಮಿಟ್ ಇಲ್ಲ. Once Waqf Board always Waqf Board, ಅವ್ರಿಗೆ ಲಿಮಿಟೇ ಇಲ್ಲ. ಕೋರ್ಟ್ ಆರ್ಡರ್ಗಳು ಇದೆ, ಹನ್ನೆರಡು ವರ್ಷ ಒಂದ್ ಕಡೆ ಒಂದ್ ಪೊಸಿಷನ್ ಅಲ್ಲಿ ಇದ್ರೆ ಅವ್ರಿಗೆ ಇದು ಅಂತ ಹೇಳಿದ್ರು.
Tenant Act.
ಹಾ, Adverse position ಅಂತ ಇದೆ, ಕೋರ್ಟ್ ಆದೇಶಗಳು ಇದೆ, ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಎಲ್ಲರೂ.
Adverse possession.
ಆದ್ರೆ ಅವ್ರು ಹೇಳಿದ್ರು, ಈ ನಾನು ಮಾಡ್ತಾ ಇರುವಂತ ಕಾಯ್ದೆ ಮುಸಲ್ಮಾನರಿಗೋಸ್ಕರ ಮಾಡ್ತಾ ಇದ್ದೀನಿ. ಈ ಕಾಯ್ದೆಯಲ್ಲಿ ನೀ ಹನ್ನೆರಡು ವರ್ಷ ಅಲ್ಲ ಐವತ್ತು ವರ್ಷ ನೀವು ವಾಸ ಆಗಿದ್ರು ಕೂಡ ಒನ್ಸ್ Waqf Board ಆದ್ರೆ ಅದು ವಕ್ಫ್ ಬೋರ್ಡೇ, ಎಷ್ಟೇ ವರ್ಷಗಳಾಗಿರ್ಲಿ ಅದು ಅಂತ ಹೇಳಿ ಅವ್ರಿಗೆ ಕಾಯ್ದೆ ಮಾಡಿದ್ರು. ಅದಾದ್ಮೇಲೆ ದೆಹಲಿಯಲ್ಲಿ ಒಂದೇ ದಿನ ಇವ್ರು ಮಾಡಿದಂತ ಕಾಯ್ದೆಯಿಂದ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಕೋಟಿ ಬೆಲೆ ಬಾಳುವಂತ ಜಮೀನುಗಳು, ಕರೋಲ್ ಬಾಗ್ ಏನೇನಿದೆಯಲ್ಲ ಅಲ್ಲೆಲ್ಲ ಸ್ಕ್ವೇರ್ ಫೀಟ್ ಎರಡು ಲಕ್ಷ ಇರ್ಬೇಕು, ಎರಡು ಲಕ್ಷ ಐದು ಲಕ್ಷ ಎಲ್ಲ ಇದೆ, ಅವೆಲ್ಲ ಕೂಡ ಹೊರಟೋಯ್ತು ಒಂದೇ ದಿನ. ಎಷ್ಟು ಹುಷಾರಾಗಿ ಮಾಡಿದ್ದಾರೆ ಅಂದ್ರೆ, ಇನ್ನೊಂದು ನಾನು ಇಲ್ಲಿ ಹೇಳ್ಬೋದು ಅಂತ ಅನ್ಸುತ್ತೆ, ಈ ಕಾನೂನು ಏನಿದೆಯಲ್ಲ, ಈ ಕಾನೂನು ಮಾಡುವಾಗ ಹಿಂದೆ ನೆಹರು ಅವರು ಸಿವಿಲ್ ಕೋಡ್ಸ್ ಏನೇನಿದೆ ಅಲ್ಲ ಅದಕ್ಕೆಲ್ಲ ಮುಸ್ಲಿಮರಿಗೆ ಅಪ್ಲೈ ಆಗ್ತೈತೆ. Civil code, civil civil code civil disputes ಎಲ್ಲನೂ ಕೂಡ ನಮ್ಮ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ಅಪ್ಲೈ ಆಗ್ತೈತೆ. ಅವರು ಇದರಲ್ಲಿ ಅವರ ಇದಿದೆಯಲ್ಲ ಏನು ಶರಿಯತ್, ಶರಿಯಾನೋ ಶರಿಯತ್ ಶರಿಯಾ, ಹಾ ಅದು ಇಲ್ಲಿ ಅಪ್ಲೈ ಆಗಲ್ಲ. ಹಿಂದ್ ಇದರಲ್ಲಿ ಶರಿಯಾ ಅಪ್ಲೈ ಆಗಲ್ಲ. ಯಾವುದಕ್ಕೆ? ಸಿವಿಲ್ ಕೋಡ್ಗೆ. ನಮ್ಮ ಭಾರತದ ಏನ್ ಸಿವಿಲ್ ಕೋಡ್ ಇದೆ ಅದಕ್ಕೆ ಶರಿಯಾ ಅಪ್ಲೈ ಮಾಡ ಆಗಲ್ಲ, ಬೇಡ ಅಂತ ಹೇಳಿದ್ದಾರೆ. ನಾವು ಇದನ್ನೇ ಒಪ್ಕೊಂತೀರಿ ಅಂತ ಹೇಳಿದ್ದಾರೆ. ಆದ್ರೆ ಕ್ರಿಮಿನಲ್ ಇದೆಯಲ್ಲ, ಕ್ರಿಮಿನಲ್ ಲಾ ಇದೆಯಲ್ಲ, ಅದಕ್ಕೆ ಅಲ್ಲ, ಸಾರಿ ಉಲ್ಟಾ ಕ್ರಿಮಿನಲ್ ಲಾ ಇದೆಯಲ್ಲ,
ಉಲ್ಟಾ.
ಅದು ನಮ್ಗೆ ಶರಿಯಾ ಬೇಡ ಅಂತ ಹೇಳಿದ್ದಾರೆ. ಯಾರು? ಇವರೇ. ಅಲ್ಲಿ ಇದೆಯಲ್ಲ ಶರಿಯಾ ಏನಿದ್ದಾರೆ ಅಂದ್ರೆ ಅತ್ಯಾಚಾರ ಮಾಡಿದ್ರೆ ರೋಡಲ್ಲಿ ನಿಲ್ಸಿ ಕಲ್ಲು ಹೊಡಿಯೋದು, ಕಳ್ತನ ಮಾಡಿದ್ರೆ ಕೈ ಕಾಲು ಕತ್ತರಿಸೋದು, ಇದೆಲ್ಲ ಇದೆಯಾ? ಈ ಕಾನೂನು ಬೇಡ ಅಂತ ಹೇಳಿದ್ದಾರೆ. ಆದ್ರೆ ಸಿವಿಲ್ ಕೋಡ್ ಏನಿದೆಯಲ್ಲ ಅದು ಶರಿಯಾ ತರ ಇರ್ಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಎಷ್ಟು ಅಂದ್ರೆ ಕಾಂಗ್ರೆಸ್ ಪದೇ ಪದೇ ಓಟ್ಗೋಸ್ಕರ ಆ ಅನುಕೂಲ ಸಿಂಧು ನೆಹರು ಕಾಲದಿಂದನೂ ಕೂಡ ಪ್ರಾರಂಭ ಮಾಡ್ಕೊಂಡು ಬಂದಿದ್ದಾರೆ. ನೆಹರು ಕಾಲದಲ್ಲೇ ಈ ದೇಶವನ್ನ ಇಬ್ಬಾಗ ಮಾಡಿದ್ದು. ಆಗ್ಲೇ ಅವ್ರಿಗೆ ಧರ್ಮಾಧಾರಿತವಾದಂತ ಒಂದು ದೇಶವನ್ನ ಕೊಟ್ಟಂತದ್ದು ನೆಹರು ಕಾಲದಲ್ಲೇ. ಪಾಕಿಸ್ತಾನ ಕೊಟ್ಟರು, ಅದು ಸಾಲ್ತು ಅಂತ ಹೇಳಿದ್ರು, ಬಾಂಗ್ಲಾದೇಶ ಆಯ್ತು. ಇದೊಂಥರ ತುಷ್ಟೀಕರಣ ರಾಜಕಾರಣ. ಇದರಿಂದ ಏನಾಗಿದೆ, Waqf Board ಅನ್ನೋ ಭೂತ ಇವತ್ತು ಅವ್ರ ಹೆಜ್ಜೆ ಇಟ್ಟಿದ್ದ ಕಡೆ ಎಲ್ಲ ನಮ್ದು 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 ಅಂತ ಮಾಡಿದ್ದಾರೆ. ಅದರಲ್ಲೂ ಮಂತ್ರಿ ಆದ್ಮೇಲೆ ಈ ಯಾರು ಜಮೀರ್ ಮಂತ್ರಿ ಆದ್ಮೇಲೆ ಎಲ್ಲಾ ಜಿಲ್ಲೆಯಲ್ಲಿ ಹೋಗಿ ಹದಿನೈದು ದಿನದೊಳಗಡೆ ಮುಖ್ಯಮಂತ್ರಿ Siddaramaiah ಹೇಳಿದ್ದಾರೆ, ಮಾಡ್ಲಿಲ್ಲ ಅಂದ್ರೆ ಹುಷಾರ್ ಅಂತ ಹೇಳಿ ಯಾವ್ದ್ಯಾವ್ದು Waqf Board ಅಂತ ಅವರ ಗೆಜೆಟ್ ಅಲ್ಲಿ, ನಮ್ದಲ್ಲ ಸರ್ಕಾರ ಗೆಜೆಟ್ ಅಲ್ಲಿ, ಅವ್ರ ಗೆಜೆಟ್ ಅಲ್ಲಿ ಏನ್ ಮಾಡ್ಕೊಂಡಿದ್ದೆ ಅದನ್ನೆಲ್ಲ ಪಾಣಿಯಲ್ಲಿ ಚೇಂಜ್ ಮಾಡಿ ಅಂತ ಆದೇಶ ಮಾಡಿದಂಥವ್ರು ಈ ಜಮೀರ್ ಅಹಮದ್.
ಜಮೀರ್ ಜಮೀರ್
ಅದರಿಂದ ಇವತ್ತು ಇಡೀ ರಾಜ್ಯದಲ್ಲಿ ರೈತರ ಆತಂಕಕ್ಕೆ ಒಳಗಾಗಿದ್ದಾರೆ. ಒಂದ್ ರೀತಿ ಮಠ ಮಂದಿರಗಳು ಕೂಡ ಇವತ್ತು ನಾವು ಹೋಗಿದ್ದೆ, ಬಸವಣ್ಣ ದೇವಸ್ಥಾನ ಇದೆ, ಬಸವಣ್ಣನ ಒಂದು ಮಠ ಇಲ್ಲಿ ಈ ಸರ್ವೆ ನಂಬರ್ ಅಲ್ಲಿ ಮೈಸೂರಲ್ಲಿ ನೂರ ಐವತ್ಮೂರು.
ನೂರೈವತ್ಮೂರು ಮುನೇಶ್ವರ ಭವನ
ಹಾ, ಅಲ್ಲಿ ಸ್ವಾಮೀಜಿನೂ ಇದ್ದಾರೆ, ತಾಯಿ ಮಾತೆ ಮಾದೇವಿ ಅಂತ ಅವರು ಇದ್ದಾರೆ. ಅವರು ಅಲ್ಲಿ ಇಪ್ಪತ್ತು ವರ್ಷದಿಂದನೂ ಇದ್ದಾರೆ. ಸರ್ಕಾರದಿಂದ, ನಮ್ಮ ಸರ್ಕಾರ ಇದ್ದಾಗ ಅವ್ರಿಗೆ ಅರವತ್ತು ಲಕ್ಷ ರೂಪಾಯಿ ಗ್ರಾಂಟ್ ಕೊಟ್ಟಿದ್ರಿ. ಏನಕ್ಕೆ? ಅಲ್ಲಿರುವಂತ ಹಿಂದುಳಿದ ಜನಾಂಗದ ಅಭಿವೃದ್ಧಿ ಮಾಡ್ಲಿ, ಅವ್ರಿಗೆ ಶಿಕ್ಷಣ ಕೊಡ್ಲಿ, ಅನ್ನದಾಸೋಹ ಮಾಡ್ಲಿ ಅಂತ ಕೊಟ್ಟಿದ್ರಿ. ಆ ಬಸವಣ್ಣನ ಮಠನೂ ಕೂಡ, ಬಸವಣ್ಣನ ಮಠ ಇವತ್ತು ಈದ್ಗಾ ವಕ್ ವಕ್ಕಾಸ್ತಿ.
ಒಟ್ಟಾಸ್ತಿ.
ಅದಕ್ಕೆ ಯಾವಾಗ ಮಸೀದಿ ಮಾಡ್ತಾರೋ ಗೊತ್ತಿಲ್ಲ. ಹಿಂದೆ ರಾಮ ಮಂದಿರಕ್ಕೆ ಮಸೀದಿ ಮಾಡ್ಬಿಟ್ರಲ್ಲ, ರಾಮ ಮಂದಿರ ಇದನ್ನ ಹೊಡೆದಾಕಿ ಮಸೀದಿ ಮಾಡಿದ್ರಲ್ಲ, ಹಂಗೆ ಯಾವತ್ತು ಆ ಬಸವಣ್ಣನ ದೇವಸ್ಥಾನದ ಮೇಲೆ ಗುಮ್ಮಟ ಕಕ್ತಾರೋ ಗೊತ್ತಿಲ್ಲ. ಇವತ್ತು ಅವರು ಆ ಸ್ವಾ ಆ ಮಠಾಧೀಶರು ಮಾತೆ ಮಹಾದೇವರು ನಮ್ಗೆ ಅರ್ಜಿಯನ್ನ ಕೊಟ್ಟಿದ್ದಾರೆ, ನಮ್ಮನ್ನ ಕಾಪಾಡಿ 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 ಅಂತ. ಅಲ್ಲಿ ಇರ್ತಕ್ಕಂಥ ವಯಸ್ಸಾಗಿರುವಂಥವ್ರು ಅವ್ರಿಗೆಲ್ಲ ಎಪ್ಪತ್ತು ಎಂಬತ್ತಾಗಿದೆ ಅಂತ ನಮ್ಮ ಎಲ್ಲರೂ ಕಾಲಿಗೆ ಬೀಳುವಂತ ಪರಿಸ್ಥಿತಿ. ನಾವು ಅವ್ರ ಕಾಲಿಗೆ ಬಿದ್ದೋದ್ರಿ ಇವತ್ತು.